ಅವ್ರು ಬಿ ಜೆ ಪಿದವ್ರು ಬರೋದಿಲ್ಲ, ನಮ್ಮ ದೇಶಕ್ಕೆ ಬರೋದಿಲ್ಲ, ನಮ್ಗೆ ಉದ್ಧಾರ ಮಾಡೋಕ್ಕಿಲ್ಲ ಅವರು. ನಮ್ಗೆ ಉದ್ಧಾರ ಮಾಡೋರು ನಮ್ಗೆ ಈಗ ಕಾಂಗ್ರೆಸ್ದವರೇ ಮಾಡ್ತಾರಂತ ನಮ್ಗೆ ಗ್ಯಾರಂಟಿ ಆಗ್ಯದ. ಹಾಂ, ಅವರು ಅನುಕೂಲ ಆಗ್ಯದ ರೀ ಸರ್, ಅನುಕೂಲ ಆಗ್ಯದ.
ಅದು ನಿಮಗೆ ಅನುಕೂಲ ಆಗಿತ್ತಾ ಇಲ್ಲ? ಹ್ಞೂ
ತಿಂಗ್ಳ ಎರಡು ಸಾವಿರ ಹಾಕೋದ ಅನುಕೂಲ ಆಗ್ಯದ. ಎಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗೆ ಕೈಲಾಗ್ಲಾರ್ದವ್ರಿಗೆ ಅದು ಒಂದು ಎರಡು ಸಾವಿರ ರೂಪಾಯಿ ಅವರು ಭಾಳ ಅನುಕೂಲ ಮಾಡಿ ಕೊಟ್ಟದ.
ಹ್ಞೂ ಈಗ ಬಸ್ ಫ್ರೀ ಎಲ್ಲ ಮಾಡಿದ್ರಲ್ಲ, ಅದರಿಂದ ನಿಮ್ಗೆ ಎಷ್ಟು ಅನುಕೂಲ?
ಹ್ಞೂ ಆದ್ರಲಿಂತನೂ ಅನುಕೂಲ ಅದ ರೀ. ಬಸ್ ಫ್ರೀಗೆ ಅನುಕೂಲ ಅದ.
ಹಾಂ, ಆ ರೊಕ್ಕ ಉಳಿದ್ರೆ ಏನು ಮಾಡ್ತೀರಾ?
ಆವತ್ತು ಆ ರೊಕ್ಕ ನೋಡಿರಿ, ಈಗ ನಮ್ಮ ಕ ಅಕ್ಕಿ ಕೊಡ್ತಾರೆ, ಅಕ್ಕಿ ಊಟ ಮಾಡ್ತೀವಿ, ಅದು ಮ್ಯಾಲಿನ ಖರ್ಚಿಗೆ ಬರ್ತೀವಿ, ಒಳ್ಳೇದು ಕೆಟ್ಟದ್ದು ದವಾಖಾನಿಗೆ ಹೋಗ್ತೀವಿ ಅವ್ರು ಇದರಿಂದ.
ಹ್ಞೂ ಹ್ಞೂ ಈಗ ಎರಡು ಸಾವಿರ ರೊಕ್ಕದಿಂದ ಹ್ಞೂ ಅಂದರೆ ನಿಮ್ಮ ಮನೆ ಸಂಸಾರ ನಡೀತಾ ಇದೆ ಎರಡು ಸಾವಿರ ರೊಕ್ಕದಿಂದ.
ಹ್ಞೂ ಹಾಂ, ಬರ್ತಾವ್ರಿ, ಖರ್ಚಿಗೆ ಆಗ್ತದ, ಮಾಡ್ಬೇಕು ನಾವು ಮತ್ತೆ ಆ ಕಡೆ ಈ ಕಡೆ. ನಮ್ಗೇನು ನೌಕರಿ ಇಲ್ಲ, ಚಾಕ್ರಿ ಇಲ್ಲ, ಒಟ್ಟು ಮಾಡ್ಬೇಕು, ಕೂಲಿ ಮಾಡ್ಕೋಬೇಕು, ಅವು ಬಂದು ಇದು ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಅದ್ರಲಿಂತ ಒಳ್ಳೇದದ ರೀ ಹೆಣ್ಮಕ್ಳಿಗೆ, ಭಾಳ ಒಳ್ಳೇದಾಗ್ಯದ.
ಭಾಳ ಒಳ್ಳೆಯದು.
ಹ್ಞೂ, ಭಾಳ ಒಳ್ಳೇದಾಗ್ಯದ.
ಈಗ ಮತ್ತೆ ಚುನಾವಣೆ ಇದೆ, ಈಗ ಎಂ ಪಿ ಎಲೆಕ್ಷನ್, ಇನ್ನೊಂದು ತಿಂಗಳಲ್ಲಿ ಎಂ ಪಿ ಎಲೆಕ್ಷನ್ ಇದೆ.
ಹೌದು ರೀ.
ಆ, ಯಾವ ಪಕ್ಷ ಬಂದರೆ ಉತ್ತಮ ಅನ್ಸುತ್ತೆ ನಿಮಗೆ?
ನಮ್ಗೆ ಕಾಂಗ್ರೆಸ್ ಬಂದರೆ ಉತ್ತಮ ಉತ್ತಮ. ಕಾಂಗ್ರೆಸ್ ಯಾಕೆ ಬೇಕಂದ್ರೆ ಈಗ ಇದು ಇದ್ರಂಗೆ ಹೆಣ್ಮಕ್ಳಿಗೆ ಮಾಡ್ಕೊಂತ ಹೋಗ್ಲಿ, ಬಡವ ಜನ್ರಿಗೆ ಇದೆಲ್ಲ ಸೌಲಭ್ಯ ಕೊಟ್ಕೊಂತ ಹೋಗ್ಲಿ, ನಮ್ಗೆ ಅದೇ ಉತ್ತಮ.
ಹ್ಞೂ
ನಾವು ಎಲ್ಲೇನ ಗೆತ್ತೀವಿ, ಆಚೆಗೆ ಕುಂದಿರ್ತೀವಿ, ಅಲ್ಲೇ ಕುಂತು ರಾಜಕೀಯ ಮಾಡ್ತೀವಿ ಅಂದ್ರೆ ಆಗೋದಿಲ್ಲ. ಇಲ್ಲಿ ಹೆಂಗೆ ಈಗ ಬಡವ್ರಿಗೆ ಹೆಂಗೆ ಮಾಡ್ಯಾರ ಇದು ಸೌಲಭ್ಯ, ಆ ಥರ ಮಾಡ್ಕೊಂತ ಹೋಗ್ಬೇಕು. ಇನ್ನೊಂದು ಸ್ವಲ್ಪ ಈಗ ಐದು ಯೋಜನೆ ಮಾಡ್ಯಾರ ಅಂದ್ರೂ ಅದು ಒಳ್ಳೇದೇ. ಶಾಲಿ ಮಕ್ ಮಕ್ಳಿಗೆ, ಬಡ ಹೆಣ್ಮಕ್ಳಿಗೆ ಮಾಡ್ಯದಂದ್ರೆ ಒಳ್ಳೇದೇ. ಆದ್ರೆ ಇನ್ನೊಂದು ಸ್ವಲ್ಪ ಏನಂದ್ರೆ ಹಿಂದೆ ಉಳಿದು ಇಲ್ಲಿ ನಮ್ಮ ಏರಿಯಾದಾಗ ಕೆಲವೊಬ್ರಿಗೆ ಮನೆ ಆಗಿಲ್ಲ, ಕೆಲವೊಬ್ರಿಗೆ ಜಾಗ ಇಲ್ಲ, ಅಂಥದ್ದೊಂದು ಸ್ವಲ್ಪ ಮಾಡಿ ಕೊಟ್ರಪ್ಪ ಅಂದ್ರೆ ಒಳ್ಳೇದೇ. ಇನ್ನು ನಾವು ಯಾವ್ದ್ರಲಿಂದ ಏನಾಗಿಲ್ಲ ರೀ.
ಬಿ ಜೆ ಪಿ ಸರ್ಕಾರದಿಂದ ಏನೂ ಆಗಿಲ್ವಾ? ಹ್ಞೂ
ಯಾರಿಗೊಂದು ನಾವು ಓದಿದ ಮಕ್ಳಿಗೆ ನೌಕರಿ ಇಲ್ಲ, ಓದು ಅವೆಲ್ಲ ಕಲ್ತಾವ ಅಷ್ಟೇ ಕುಂತಾವ. ಅವು ಕಲ್ತವನು ಅಲ್ಲಿ ಎಲ್ಲೇನ ದುಕಾನ್ ಇಟ್ಕೊಂಡು ಕುಂತು ಅವನು ಹೊಡೆದು ಹಾಕಿಬಿಟ್ರೆ ಅವು ಏನೂ ಇಲ್ಲ.
ಹ್ಞೂ
ಈ ಕಲ್ತ ಮಕ್ಳು ಹಂಗೆ ಕುಂತಾವ.
ಹ್ಞೂ
ಅವಕ್ಕಿಟ್ಟಿಷ್ಟು ಎಲ್ಲೇನ ಒಂದು ಆಫೀಸ್ದಾಗ ಅದ್ರಾಗ ಕರ್ಕೊಂಡ್ರೆ ಚಲೋನೇ ಅದ ಮಕ್ಕಳಿಗೆ.
ಹ್ಞೂ ಯಾರು ಯಾರು?
ಈಗ ನಮ್ಮ ಕಾಂಗ್ರೆಸ್ದವರು, ಹ್ಞೂ, ಅವ್ರು ಬಿ ಜೆ ಪಿದವ್ರು ಬರೋದಿಲ್ಲ, ನಮ್ಮ ದೇಶಕ್ಕೆ ಬರೋದಿಲ್ಲ, ನಮ್ಗೆ ಉದ್ಧಾರ ಮಾಡೋಕ್ಕಿಲ್ಲ ಅವರು.
ಹ್ಞೂ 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 ಹಂಗಾರೆ ನಿಮ್ಮ ಉದ್ಧಾರ ಮಾಡೋರು ಯಾರು ಹಂಗಾರೆ?
ಹ್ಞೂ ಹ್ಞೂ ನಮ್ಗೆ ಉದ್ಧಾರ ಮಾಡೋರು ನಮ್ಗೆ ಈಗ ಕಾಂಗ್ರೆಸ್ದವರೇ ಮಾಡ್ತಾರಂತ ನಮ್ಗೆ ಗ್ಯಾರಂಟಿ ಆಗ್ಯದ.
ಸರಿ, ಆಯ್ತು. ನಿಮ್ಮ ಹೆಸರು?
ಹೊನ್ನಮ್ಮ.
Thank you.
ಹ್ಞೂ.